Hi friends, welcome back to our channel. Evening snacks ಆಗಿ ತುಂಬ ಚೆನ್ನಾಗಿ ನಾವು ಈಸಿಯಾಗಿ ಮೆಣಸಿನ್ಕಾಯಿ ಬಜ್ಜಿನ ಹೇಗೆ ಮಾಡೋದಂತ ತೋರಿಸ್ತೀನಿ. ತುಂಬ ಈಸಿಯಾಗಿದೆ, ಬಟ್ ತುಂಬಾ ಟೇಸ್ಟಿಯಾಗಿದೆ. ಒಂದು ಟ್ರಿಕ್ ಯೂಸ್ ಮಾಡಿ ಮಾಡೀನಿ, ಯಾವ ಥರ ಅಂತ ನೋಡೋಣ ಬನ್ನಿ. ಮಾರ್ಕೆಟ್ನಲ್ಲಿ ಈ ಥರ ಮೆಣಸಿನ್ಕಾಯಿ ಸಿಗುತ್ತೆ, ಉದ್ದನ ಮೆಣಸಿನ್ಕಾಯಿ ಅಂತೇಳಿ. ಇದು ಮೆಣಸಿನ್ಕಾಯಿ ಬಜ್ಜಿ ಮಾಡೋದಕ್ಕೆ ಫೇಮಸ್. ಒಂದೇ ಥರ ಸೈಜ್ ಇರುವಂಥ ಮೆಣಸಿನ್ಕಾಯನ್ನು ತೊಗೊಂಡು ಬಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಕಪ್ಪು ಕಡಲೆ ಹಿಟ್ಟನ್ನು ತೊಗೊಂಡಿನಿ. ಅದಕ್ಕೆ ಎರಡು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡೀನಿ. ಅಕ್ಕಿ ಹಿಟ್ಟು ಹಾಕಿದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಮತ್ತು ಒಂದು ಟೀ ಸ್ಪೂನು ಕೆಂಪು ಮೆಣಸಿನ್ಕಾಯಿ ಪುಡಿ, ಟೀ ಸ್ಪೂನ್ ಗರಂ ಮಸಾಲೆ, ಮತ್ತು ಒಂದು ಟೀ ಸ್ಪೂನ್ ಅರಿಶಿಣದ ಪುಡಿ, ಮತ್ತು ಅರ್ಧ ಟೀ ಸ್ಪೂನು ಜೀರಿಗೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಅಜ್ವಾಯ್ನು, ಮತ್ತು ಒಂದಿಷ್ಟು ಸೋಡಾ. ಇವಾಗ ನೀರು ಹಾಕೋತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹೋಗೋಣ. ಇಲ್ಲಿ ಯಾವುದೇ ಗಂಟು ಬರಬಾರ್ದು, ತುಂಬ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕನ್ಸಿಸ್ಟೆನ್ಸಿ ಮೀಡಿಯಮ್ ಆಗಿರಬೇಕು, ತುಂಬ ತೆಳುವಾಗೂ ಇರಬಾರ್ದು, ತುಂಬ ಗಟ್ಟಿಯಾಗಿದ್ರೂ ಚೆನ್ನಾಗಿ ಬರೋದಿಲ್ಲ. ಸೊ ಈ ಥರ ಮಿಕ್ಸ್ ಮಾಡಿಕೊಂಡು ನಾನು ಮತ್ತೆ ಗಟ್ಟಿ ಅನಿಸಿದರೆ ಮತ್ತೆ ಒಂಚೂರು ನೀರು ಮಿಕ್ಸ್ ಮಾಡ್ಕೋತೀನಿ. ಉಪ್ಪು ನೋಡಿ ಹಾಕೋಬೋದು, ಸೊ ಜಾಸ್ತಿ ಉಪ್ಪಾಗಿರೋ ಟೇಸ್ಟಿ ಬರಲ್ಲ. ಸೊ ಇಲ್ಲಿ ಮತ್ತೊಂದು ಮಸಾಲ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಸಣ್ಣ ಬೌಲ್ ತೊಗೊಂಡು ಅದಕ್ಕೆ ಒಂದು ಟೀ ಸ್ಪೂನು ಜೀರಿಗೆ ಪೌಡ್ರ, ಒಂದು ಟೀ ಸ್ಪೂನು ಗರಂ ಮಸಾಲ, ಮತ್ತು ಒಂದಿಷ್ಟು ಉಪ್ಪು. ನಾನು ಚೂಲೆ ಮಸಾಲ ಯೂಸ್ ಮಾಡೀನಿ, ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತೇಳಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಫಿಲ್ಲಿಂಗಾಗಿ ಯೂಸ್ ಮಾಡ್ತೀನಿ. ಇದರಿಂದ ಒಂಥರ ಸ್ಪೈಸಿಯಾಗಿ ಒಂಥರ ಮಸಾಲ ಬಜ್ಜಿ ಅಂತಲೂ ಅನ್ಬೋದು. ಇವಾಗ ಮೆಣಸಿನ್ಕಾಯಿನ ಇದನ್ನು ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇದು ತೊಳೆದು ಇಟ್ಕೊಂಡಿರುವಂಥ ಮೆಣಸಿನ್ಕಾಯಿ. ಮೆಣಸಿನ್ಕಾಯನ್ನು ಈ ಥರ ಮಿಡಲ್ ಕಟ್ ಮಾಡಿ ಅದರೊಳಗಿರುವ ಬೀಜವನ್ನು ನಾನು ತೆಗಿತಾ ಇದ್ದೀನಿ. ಈ ಬೀಜ ತುಂಬಾ ಸ್ಪೈಸಿಯಾಗಿರುತ್ತೆ ಮತ್ತು ಟೇಸ್ಟೂ ಬರುವುದಿಲ್ಲ. ಹಾಗಾಗಿ ಅದನ್ನು ನೀಟಾಗಿ ಎಲ್ಲ ಬೀಜನ ತೆಗೆದು ಮಿಡಲ್ ಕಟ್ ಮಾಡಿ ಅದನ್ನು ನೀಟಾಗಿ ತೆಗಿತಾ ಇದ್ದೀನಿ. ಈ ಥರ ಎಲ್ಲ ಮೆಣಸಿನ್ಕಾಯನ್ನು ತೆಗೆದು ನಾನು ಅದರೊಳಗೆ ಮಸಾಲಾನ ಈ ಥರ ಫಿಲ್ಲಿಂಗ್ ಮಾಡ್ತಾಯಿದ್ದೀನಿ. ಸೊ ಇದೇ ಥರನ ಎಲ್ಲನೂ ಮೆಣಸಿನ್ಕಾಯನ್ನು ಈ ಥರ ಒಳಗಿನ ಬೀಜ ತೆಗೆದು ನೀಟಾಗಿ ಅರೇಂಜ್ ಮಾಡ್ಕೋತೀನಿ. ನೋಡ್ಬೋದು, ತುಂಬ ಡಿಫಿಕಲ್ಟ್ ಇಲ್ಲ, ಈಸಿಯಾಗಿ ಬರುತ್ತೆ ಅದು. ಯಾರ ಫ್ರೆಂಡ್ಸ್ ಮನೆಗೆ ಬಂದರೆ ಸ್ಪೆಷಲಾಗಿ ಬಜ್ಜಿ ಈ ಥರ ಮಾಡಿಕೊಡ್ಬೋದು. ನೋಡ್ಬೋದು, ಒಂದೇ ಟೀ ಸ್ಪೂನ್ ನಾನು ಯೂಸ್ ಮಾಡೀನಿ, ಭಾಳ ಫಿಲ್ಲಿಂಗ್ ಮಾಡಿಲ್ಲ. ಅಷ್ಟೇ ತುಂಬ ಸ್ಪೈಸಿಯಾಗಿ ಮತ್ತು ಮಸಾಲ ಬಜ್ಜಿ ರೆಡಿಯಾಗುತ್ತೆ. ಈಗ ಎಲ್ಲ ಫಿಲ್ಲಿಂಗ್ಸ್ ಹಾಕಿ ನಾನು ಬಜ್ಜಿ ರೆಡಿ ಮಾಡಿಕೊಂಡೆ. ಇವಾಗ ನಾನು ಒಂದು ಗ್ಲಾಸ್ ತೊಗೊಂಡು ಅದರೊಳಗೆ ಈ ಥರ ಎದ್ದು ತೆಗೆದ್ರೆ ಈಸಿಯಾಗಿ ಪರ್ಫೆಕ್ಟಾಗಿ ಅಂಟ್ಕೋತೈತಂತ ಈ ಥರ ನಾನು ಬೌಲಲ್ಲಿ ಕಲಿಸ್ಕೊಂಡಿದ್ದನ್ನು ಒಂದು ಗ್ಲಾಸ್ ಒಳಗೆ ಹಾಕ್ಕೊಂಡು ಈ ಥರ ಎಣ್ಣೆ ಕಾಯ್ದಿದ್ರ ಒಳಗೆ ನಾನು ಈ ಥರ ಬಿಟ್ಕೋತಾ ಹೋಗ್ತೀನಿ.
ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ನಮಗೆ ಬಜ್ಜಿ ಬರುತ್ತೆ. ಬಜ್ಜಿನ ತಿರುವು ಹಾಕೋತಾ ಇದ್ದೀನಿ. ತುಂಬ ಜಾಸ್ತಿ ಕರಿಯೋದೇನು ಅವಶ್ಯಕತೆ ಇಲ್ಲ, ಜಲ್ದಿನೇ ಆಗಿಬಿಡುತ್ತೆ. ಒಳಗಡೆ ನಾವು ಕಟ್ಟಿಂಗ್ ಮಾಡಿದ್ರಿಂದ ಅದರೊಳಗೆ ಹಿಟ್ಟನ್ನು ಹೋಗಿರುತ್ತೆ. ಹಾಗಾಗಿ ಒಂಥರ ತುಂಬ ಟೇಸ್ಟಿಯಾಗಿ ಸ್ಪೆಷಲ್ ಮಸಾಲ ಬಜ್ಜಿ ರೆಡಿಯಾಗುತ್ತೆ ಅಂತ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತೂ ಹೇಳಿ ಮಾಡಿಸಿದ್ದು, ಮತ್ತು ಸಂಡೇ ಬ್ರೇಕ್ಫಾಸ್ಟಿಗೂ ಮಾಡಿದರೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಸ್ಪೆಷಲ್ ಆದ ಬಜ್ಜಿ ರೆಡಿಯಾಗುತ್ತೆ. ಈ ಥರ ಬಜ್ಜಿ ತಿಂದು ತಿಂದು ಬೋರ್ ಆಗಿದ್ದರೆ ಈ ಥರ ಬಜ್ಜಿಯನ್ನು ಟ್ರೈ ಮಾಡಿ ನೋಡ್ಬೋದು. ತುಂಬ ಟೇಸ್ಟಿಯಾಗಿ ಬರುವಂಥ ಬಜ್ಜಿ ಅಂತ ಹೇಳ್ಬೋದು. ಮತ್ತು ಜೀರಿಗೆ ಪೌಡ್ರ್ ಮತ್ತು ಅಜ್ವಾನ್ ಯೂಸ್ ಮಾಡೋದರಿಂದ ಡೈಜೆಷನ್ ಚೆನ್ನಾಗಿ ಆಗುತ್ತೆ. ಸೊ ನಾವು ಬಜ್ಜಿ ಮಾಡ್ತೀವಂದ್ರೆ ಕಂಪಲ್ಸರಿ ಆಗಿ ಅಜ್ವಾನ್ ಹತ್ರ ಹಾಕಲೇಬೇಕು. ಸೊ ಈ ಥರ ಸ್ಟೆಪ್ ಬೈ ಸ್ಟೆಪ್ ಅಷ್ಟು ಹಿಟ್ಟನ್ನು ಹಾಕಿ ಮಾಡ್ತೀನಿ. ಇದರಿಂದ ಈ ಹಿಟ್ಟಿನಿಂದ ನಾವು ಹತ್ತರಿಂದ ಹನ್ನೆರಡು ಉದ್ದನ ಮೆಣಸಿನ್ಕಾಯನ್ನು ನಾವು ಮಾಡ್ಕೋಬೋದು. ನೀವು ಈ ಸಂಡೇನ ಸ್ಪೆಷಲಾಗಿ ಮಾಡಬೇಕು ಅಥವಾ ಈವ್ನಿಂಗನ್ನು ಸ್ಪೆಷಲಾಗಿ ಮಾಡ್ಕೋಬೇಕಂದ್ರೆ ಈ ಥರ ಬಜ್ಜಿ ರೆಡಿ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾದ ಬಜ್ಜಿ ರೆಡಿಯಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಲೇಬೇಡಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.